ನಂಜನಗೂಡು ನಗರದಲ್ಲಿ ಸಸ್ಯಕಾಶಿ ಅಭಿವೃದ್ಧಿ ಕಾಮಗಾರಿಗೆ ಮತ್ತೆ ಚಾಲನೆ ನೀಡಲು ಸಿದ್ಧತೆಗಳು ನಡೀತಾ ಇದ್ದಾವೆ. ಜೊತೆಗೆ ಯುಜಿಡಿ ಕಾಮಗಾರಿಗಳನ್ನು ಶೀಘ್ರವಾಗಿ ಅರ್ಥಪೂರ್ಣಗೊಳಿಸಲು, ಅಂದರೆ ಅರ್ಥಪೂರ್ಣವಾಗಿ ಪೂರ್ಣಗೊಳಿಸಲು ಕ್ರಮ ಕೈಗೊಳ್ಳಲಾಗುವುದು ಅಂತ ಶಾಸಕ ದರ್ಶನ್ ಧ್ರುವನಾರಾಯಣ್ ಅವರು ತಿಳಿಸಿದ್ದಾರೆ. ನಗರಸಭೆಯಲ್ಲಿ ಇಂದು ಕ್ಯೂಆರ್ ಕೋಡ್ ವ್ಯವಸ್ಥೆಗೆ ಚಾಲನೆ ನೀಡಿದ ನಂತರ ಮಾತನಾಡಿದ ಅವರು, ಕ್ಷೇತ್ರದಲ್ಲಿ ಕಳೆದ 2.5 ವರ್ಷಗಳಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಲಾಗಿದೆ ಅಂತ ಕೂಡ ತಿಳಿಸಿದ್ರು. ದೇಶದಲ್ಲಿಯೇ ಮೊದಲ ಬಾರಿಗೆ ನಂಜನಗೂಡು ನಗರಸಭೆಯಲ್ಲಿ ಕ್ಯೂಆರ್ ಕೋಡ್ ವ್ಯವಸ್ಥೆಯನ್ನ ಜಾರಿಗೆ ತರಲಾಗಿದೆ. ಇದು ನಾಗರಿಕರಿಗೆ ತಮ್ಮ ವಾರ್ಡ್ಗಳಲ್ಲಿನ ಸಮಸ್ಯೆಗಳ ಬಗ್ಗೆ ನೇರವಾಗಿ ಪ್ರತಿಕ್ರಿಯಿಸಲು ಮತ್ತು ತಮ್ಮ ದೂರುಗಳನ್ನು ದಾಖಲಿಸಲು, ಅಧಿಕಾರಿಗಳೊಂದಿಗೆ ಸಂಪರ್ಕ ಸಾಧಿಸಲು ಸಹಾಯ ಮಾಡುತ್ತದೆ ಅಂತ ತಿಳಿಸಿದ್ರು. ಪ್ರತಿಯೊಂದು ವಾರ್ಡಿನ ನಾಗರಿಕರು ಈ ಕ್ಯೂಆರ್ ಕೋಡ್ ಮೂಲಕ ತಮ್ಮ ಸಮಸ್ಯೆಗಳನ್ನು ತಿಳಿಸಬಹುದು. ಇದಕ್ಕೆ ಅಧಿಕಾರಿಗಳು ತ್ವರಿತವಾಗಿ ಸ್ಪಂದಿಸಲಿದ್ದಾರೆ ಅಂತ ಕೂಡ ಶಾಸಕರು ವಿವರಿಸಿದ್ದಾರೆ. ಈ ವ್ಯವಸ್ಥೆಯು ನಗರದ ಆಡಳಿತವನ್ನ ಇನ್ನಷ್ಟು ಜನಸ್ನೇಹಿಯಾಗಿ ಬದಲಾವಣೆ ಮಾಡ್ತಾ ಇದೆ ಅಂತ ಕೂಡ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಸಸ್ಯಕಾಶಿ ಅಭಿವೃದ್ಧಿ ಕುರಿತು ಮಾತನಾಡಿದ ಶಾಸಕರು, ಸುಮಾರು 13 ಕೋಟಿ ರು ವೆಚ್ಚದಲ್ಲಿ ಪ್ರವಾಸಿ ಮಂದಿರದ ಬಳಿ ಕಪಿಲಾ ನದಿ ದಡದಲ್ಲಿ ಸಸ್ಯಕಾಶಿ ಅಭಿವೃದ್ಧಿ ಯೋಜನೆಗೆ ಹಿರಿಯ ಮುತ್ಸದಿ ರಾಜಕಾರಣಿ ಗಳೆಲ್ಲವರು ಸೇರಿ ಚಾಲನೆಯನ್ನ ನೀಡಿದ್ದರು. ಈ ಹೆಚ್ಚುವರಿಯಾಗಿ ಅಂದ್ರೆ ಶ್ರೀನಿವಾಸ್ ಪ್ರಸಾದ್ ಅವರು ಬದುಕಿದ್ದಾಗ ಶ್ರೀನಿವಾಸ್ ಪ್ರಸಾದ್ ಅವರೇ ಖುದ್ದು, ಹಿರಿಯ ಮುತ್ಸದಿ ರಾಜಕಾರಣಿ ಶ್ರೀನಿವಾಸ್ ಪ್ರಸಾದ್ ಅವರೇ ಖುದ್ದು ಚಾಲನೆಯನ್ನ ನೀಡಿದ್ರು. ಈಗ ಹೆಚ್ಚುವರಿಯಾಗಿ 3 ಕೋಟಿ ರು ಅನುದಾನ ಬಿಡುಗಡೆ ಮಾಡಿಸಿ ಸಸ್ಯಕಾಶಿ ಅಭಿವೃದ್ಧಿ ಕಾಮಗಾರಿಯನ್ನ ಶೀಘ್ರವಾಗಿ ಪ್ರಾರಂಭಿಸಲಾಗುವುದು. ಇದು ನಗರದ ಜನರಿಗೆ ಅನುಕೂಲವಾಗಲಿದೆ ಅಂತ ಕೂಡ ತಿಳಿಸಿದ್ರು. ಯುಜಿಡಿ ಕಾಮಗಾರಿಯ ಬಗ್ಗೆ ಪ್ರತಿಕ್ರಿಯಿಸಿದಂತಹ ಶಾಸಕರು, ಕಾಮಗಾರಿಗಳು ನಿಧಾನಗತಿಯಲ್ಲಿ ಸಾಗ್ತಾ ಇರುವಂತಹದ್ದು ವಿಷಾದನೀಯ ಅನ್ನುವಂತಹ ವಿಷಾದಕಾರಿ ವಿಷಯವನ್ನು ವ್ಯಕ್ತಪಡಿಸಿದ್ರು. ಸಂಬಂಧಪಟ್ಟಂತಹ ಅಧಿಕಾರಿಗಳೊಂದಿಗೆ ಮತ್ತು ಸಚಿವರೊಂದಿಗೆ ಚರ್ಚಿಸಿ ಯುಜಿಡಿಗೆ ಅಗತ್ಯವಿರುವಂತಹ ಅನುದಾನವನ್ನು ಬಿಡುಗಡೆ ಮಾಡಿಸಲಾಗಲು, ಅಂದ್ರೆ ಬಿಡುಗಡೆ ಮಾಡಿಸಲು ಎಲ್ಲಾ ಪ್ರಯತ್ನಗಳನ್ನ ಮಾಡಲಾಗುವುದು ಅಂತ ತಿಳಿಸಿದ್ರು. ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಕಾಮಗಾರಿಗಳನ್ನ ಪೂರ್ಣಗೊಳಿಸಲು ಡೆಡ್ ಲೈನ್ ನೀಡಲಾಗುವುದು ಅಂತ ಕೂಡ ಅವರು ಹೇಳಿಕೆ ನೀಡಿದ್ರು. ನಗರಸಭೆಯಲ್ಲಿ ಮಧ್ಯವರ್ತಿಗಳ ಹಾವಳಿಯನ್ನು ಕೂಡ ಸಹಿಸೋದಿಲ್ಲ ಅಂತ ಇದೇ ವೇಳೆ ಎಚ್ಚರಿಕೆ ನೀಡಿದ ಶಾಸಕರು, ಮಧ್ಯವರ್ತಿಗಳ ಬಗ್ಗೆ ದೂರುಗಳು ಬಂದಲ್ಲಿ ಆಯುಕ್ತರು ಮತ್ತು ಸಂಬಂಧಪಟ್ಟಂತಹ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳಲಾಗುವುದು ಅಂತ ಕೂಡ ತಿಳಿಸಿದ್ರು. ನಾಗರಿಕರು ಯಾವುದೇ ರೀತಿಯ ತೊಂದರೆಗಳಿಲ್ಲದೆ ತಮ್ಮ ಕೆಲಸಗಳನ್ನ ಮಾಡಿಸಿಕೊಳ್ಳಬೇಕು ಅಂತ ಅವರು ಕರೆ ನೀಡಿದರು.
ಅಲ್ಲಿ ಸುಮಾರು 12 ಕೋಟಿ ಅನಿಸಿದೆ. 10 ಕೋಟಿ ಅಧಿಕ ಅಂತ ಮೀಸಲಿಟ್ಟಿದೆ ಇದೆ ಅಲ್ಲಿ ಒಂದು ಸಸ್ಯಕಾಶಿ ನಿರ್ಮಾಣ ಮಾಡಬೇಕು ಅಂತ ಸಾಹೇಬರ ದೃಷ್ಟಿ. ಆ ಸಂದರ್ಭದಲ್ಲಿ ಸುಮಾರು 12 ಕೋಟಿ ಅನಿಸಿದೆ. 10 ಕೋಟಿ ಅಧಿಕ ಅಂತ ಮೀಸಲಿಟ್ಟಿದೆ.
ಸಾಕಷ್ಟು ಕೆಲಸ ಕೂಡ ಆಗಿತ್ತು. ಇಲ್ಲಿ ಸ್ಟಾರ್ಟಿಂಗ್ ಏನೇ ಏನು ಸಸ್ಯಕಾಶಿಗೆ ಬೇಕಾಗಿರುವಂಥ ಬೊಟಾನಿಕಲ್ ಪ್ಲಾಂಟ್ಸ್ ಅನ್ನ ಪ್ರೊಕ್ಯೂರ್ ಮಾಡಿದ್ರು ಅಂತ ನಾನು ಮಾಹಿತಿ ತಗೊಂಡೆ ನಾನು. ಆನಂತರ ಕಾಂಪೌಂಡ್ ಕೆಲಸ ಕೂಡ ಆಗಿದೆ. ಅಲ್ಲಿ ವಾಕಿಂಗ್ ಪಾತ್ ಮಾಡ್ಲಿಕ್ಕೂ ಕೂಡ ವ್ಯವಸ್ಥೆನ ಮಾಡ್ಲಿಕ್ಕೆ ಅವ್ರು ಪ್ರಯತ್ನ ಪಟ್ಟಿದ್ರು. ಇನ್ಕಂಪ್ಲೀಟ್ ಆಗಿ ಉಳಿದಿತ್ತು. ಅನುದಾನ ಖರ್ಚಾಗಿತ್ತು, ತಮಗೂ ಕೂಡ ಗೊತ್ತಿದೆ ಎಷ್ಟು ಖರ್ಚಾಗಿತ್ತು ಏನೋ ಅಂತ. ಇನ್ಕಂಪ್ಲೀಟ್ ಆಗಿ ಉಳಿದಿತ್ತು. ಮತ್ತೆ ಜನರಿಗೂ ಕೂಡ ಅಲ್ಲಿ ಯಾವುದೇ ರೀತಿಯಾದಂಥ ಅನುಕೂಲ ಆಗ್ತಾ ಇರಲಿಲ್ಲ, ಅವರು ಯೂಸೇಜ್ ಮಾಡೋಂಥ ಒಂದು ಅನುಕೂಲ ಆಗ್ತಾ ಇರಲಿಲ್ಲ. ಸೊ ನಾವು ಕೂಡ ಸಾಕಷ್ಟು ಬಾರಿ ಐಬಿಗೆ ಸಹಜವಾಗಿ ಬಂದಾಗ ಎಲ್ಲ ನಮ್ಮ ಅಧಿಕಾರಿಗಳು ಮತ್ತೆ ಜನಪ್ರತಿನಿಧಿಗಳು ಐಬಿಗೆ ಹೋಗುವಂತ ಒಂದು ಪದ್ಧತಿ ಮುಂಚೆಯಿಂದ. ನಾವು ಕೂಡ ಭೇಟಿ ನೀಡಿದಾಗ ನಮ್ಮ ಎಲ್ಲ ಹಿರಿಯ ಮುಖಂಡರುಗಳು ಕೂಡ ತಿಳಿಸಿದ್ರು, ಈ ರೀತಿ ಒಂದು ಅಭಿವೃದ್ಧಿ ಮಾಡಬೇಕಾಗಿತ್ತು, ಇಲ್ಲಿ ಇನ್ಕಂಪ್ಲೀಟ್ ಆಗಿದೆ, ಯಾರು ಕೂಡ ಅನುಕೂಲ ಆಗ್ತಿಲ್ಲ. ನಂತರ ನಾವು ವಿಸಿಟ್ ಮಾಡಿದ್ವು. ವಿಸಿಟ್ ಮಾಡಿದ ಮೇಲೆ ತುಂಬಾ ಸ್ಯಾಡ್ ಸ್ಟೇಟ್ ಆಫ್ ಅಫೇರ್ಸ್ ಅಲ್ಲಿ ಇತ್ತದು. ಯಾಕಂದ್ರೆ ಒಂದು ನಮ್ಮ ಟೌನಿನ ಒಂದು ಲಂಗ್ ಸ್ಪೇಸ್ ಅಂದ್ರೆ ಲಂಗ್ ಸ್ಪೇಸ್ ಅಂದ್ರೆ ಅದರಿಂದ ಅದನ್ನ ಅಭಿವೃದ್ಧಿಗೊಳಿಸಲಿಕ್ಕೆ ಈಗ PW ಇಲಾಖೆಯಿಂದ ಸುಮಾರು 56 ಲಕ್ಷ ರೂಪಾಯಿ ನಾವು ಅನುದಾನವನ್ನ ಮಂಜೂರು ಮಾಡಿಸ್ತೀವಿ.
ವಾವ್.
ಯಾಕಂದ್ರೆ ಸಚಿವರು ನಮ್ಮ ಜಾರಕಿಹೊಳಿ ಸಾಹೇಬರು ನಮಗೆ ಅನುದಾನವನ್ನು ಮಂಜೂರು ಮಾಡ್ತಾರೆ. ಅದರಲ್ಲಿ ಈಗ ನಾವು ಏನು ಹಿಂದೆ ಇತ್ತು ಅದನ್ನ ಸ್ವಲ್ಪ ಇಂಪ್ರೂವೈಸ್ ಮಾಡಿ ಜನರಿಗೆ ಅನುಕೂಲ ಆಗ್ಬೇಕು. ಅಲ್ಲಿ ಬಂದು ಅಟ್ಲೀಸ್ಟ್ ವ್ಯಾಯಾಮ ಮಾಡೋಂಥವ್ರಿಗೆ ಎಕ್ಸರ್ಸೈಸ್ ಮಾಡ್ಲಿಕ್ಕೆ ಒಂದು ಅನುಕೂಲ ಆಗುತ್ತೆ. ಅಷ್ಟಕ್ಕೆ ನಾವು ಈಗ ಅದನ್ನ ರಿಫರ್ಬಿಶ್ ಮಾಡಿ ಆ ಹಂತದಲ್ಲಿದೆ. ಟೆಂಡರ್ ಆಗಿ ಈಗ ಪೂಜೆ ಮಾಡಿ ರಿಫರ್ಬಿಶ್ ಹಂತದಲ್ಲಿದೆ. ಸೊ ಅದರಿಂದ ಅದನ್ನ ಅನುಕೂಲವನ್ನ ಕೂಡ ಮುಂದಿನ ದಿನಗಳಲ್ಲಿ ಜನರು ಪಡ್ಕೊಬೋದು. ಯಾಕಂದ್ರೆ ಒಂದು ಸಿಟಿಗೆ, ಒಂದು ಟೌನ್ಗೆ ಲಂಗ್ ಸ್ಪೇಸ್ ಬಹಳ ಮುಖ್ಯ. ಸಿಟಿ ಗ್ರೋತ್ ನಮಗೆ ಡೆವಲಪ್ಮೆಂಟ್ ಎಷ್ಟು ಮುಖ್ಯನೋ, ಸಿಟಿಲಿರುವಂತ ಲಂಗ್ ಸ್ಪೇಸ್ಗಳು ಕೂಡ ಸಾಕಷ್ಟು ನಮಗೆ ಪ್ರಾಮುಖ್ಯತೆ ವಹಿಸ್ತದೆ. ಅದರಿಂದ ಇದರ ಅಭಿವೃದ್ಧಿಯಿಂದ ನಮ್ಮ ಜನರಿಗೆ ಅನುಕೂಲ ಆಗ್ತದೆ. ದಯಮಾಡಿ ಅವರು ಕೂಡ ಬಂದು ಇದು ಕೆಲವೇ ದಿನಗಳಲ್ಲಿ ಮುಕ್ತಾಯ ಆಗಿದೆ ಅಭಿವೃದ್ಧಿ. ನನ್ನ ಹತ್ರ ಬಂದು ಅವ್ರ ಸದುಪಯೋಗವನ್ನ ಅದರಲ್ಲಿ ಪಡ್ಕೊಂಬೋದು.